ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು.
ರವಿವಾರ ನಮ್ಮ ಹೆಂಡತಿವ, ಅಕ್ಕಿ ಬಿಟ್ಟು ಎಲ್ಲೂ ಹೋಗ್ಯಾರಂಗಿಲ್ಲ. ನೀವು ಎಲ್ಲ ಒಂದ್ ಸ್ವಲ್ಪ ತಿಳ್ಕೊಳ್ಬೇಡ್ರಿ, ತಲೆ ಒಂದು ಹಾಕ್ಬೇಕು. ರವಿವಾರ ನಮ್ಮ ಹೆಂಡತಿವ, ಅಕ್ಕಿ ಬಿಟ್ಟು ಎಲ್ಲೂ ಹೋಗ್ಯಾರಂಗಿಲ್ಲ. ಅಕ್ಕಿ ನನ್ನ ಸಲುವಾಗಿ ತನ್ನ ಅವ್ವ, ಅಪ್ಪ, ಅಣ್ಣ, ತಮ್ಮ, ವೈನಿ, ಅತ್ತಿ, ಮಗ ಯಾರೋ ಇಡೀ ಸಂಬಂಧ ಎಲ್ಲ ಬಿಟ್ಟು ನನ್ನ ಸಲುವಾಗಿ ಬಾಗಿಲು. ನನ್ನ ಹೆಂಡತಿ ಅನಂತಪುರ, ಹತ್ತನೇ ತಾಲೂಕ ಐದಾರು ಗೊತ್ತಾರ ಅನಂತಪುರ. ಏನ್ ನಾ ಹಳ್ಳ ನೀವು ಮಹಾರಾಷ್ಟ್ರ ಬರ್ತೈತಿ. ನಾ ಹೋದ ಬಂದಾಗ ಎರಡು ಊರಿಗೆ ಮಾಡ್ಕೊಂಡ್ ಬಂದ ಅನಂತಪುರ, ಮದುವೆ ಮಾಡ್ಕೊಂಡ್ ಬಂದ ಅನಂತಪುರ. ಎಲ್ಲಿ ಅಲ್ಲಿ ನೀರ, ಅಲ್ಲಿ ಆಹಾರ, ಅಲ್ಲಿ ಮಾತಾಡುವ, ಅಲ್ಲಿ ಪದ್ಧತಿ ಏನೈತೋ. ನಾ ಹೋದ ಕೂಡಲೇ ಮನೆತನ ಪಡೆದ ವಸಂತ ಕೊಟ್ಟು ಮದುವೆ ಮಾಡ್ಕೊಂಡು ಅಕ್ಕಿ ನನ್ನ ಸಲುವಾಗಿ ತನ್ನ ಅವ್ವ, ಅಪ್ಪ, ಅಣ್ಣ, ತಮ್ಮ, ವೈನಿ, ಅತ್ತಿ, ಮಗ ಯಾರೋ ಇಡೀ ಸಂಬಂಧ ಎಲ್ಲ ಬಿಟ್ಟು ನನ್ನ ಸಲುವಾಗಿ ಬಾಗಿಲು ಬಂದ್ರು. ಹೆಂಡತಿ ಸುತ್ತ ಬಂದ. ವಾರದಾಗ ಒಂದು ದಿವಸ ನಾ ಡೈರೆಕ್ಟ್ ಮಾಡಕ್ ಬೇಡ. ಒಂದು ದಿವಸ ನಿಮ್ಮ ಅಪ್ಪ ಹೆಂಗದನು, ನಿಮ್ಮ ಅವ್ವ ಹೆಂಗದಾಳು, ನಿಮ್ಮ ಅಣ್ಣ ಹೆಂಗದಾನು, ನಿಮ್ಮ ತಮ್ಮ ಹೆಂಗದಾಳು, ನಿಮ್ಮ ಅಕ್ಕಗಳು ಹೆಂಗದಾರು, ನಿಮ್ಮ ತಂಗಿಯರು ಹೆಂಗದಾರು, ಒಂದ್ ದಿವಸ ಡೈರೆಕ್ಟ್ ಹಾಕ್ಬೇಕ್ರೆ. ಇವ್ರು ಮುದ್ದಾಮ ಬೇಕಾದ್ರೆ ರವಿವಾರ ರವಿವಾರ ಇದ್ರೆ ಇಬ್ರು ಅವ್ರು ಗೊತ್ತೈತಲ್ಲ. ಹಿಂಗಾಗಿ ಹನ್ನೊಂದರೊಳಗೆ ಒಟ್ಟ ಬರುದು. ಅದಕ್ಕೆ ನಾವು ಮೊನ್ನೆ ಬಂದಿದ್ದು ನನಗೆ ಇದನ್ನು ಬಹುಶಃ ರವಿವಾರ ಹೇಳೋ ಪ್ಲಾನ್ ಮಾಡಾಕಿದ್ರು. ನಾವು ಬರುದು ನಾವು ನಾ ಹೇಳ್ತಿ ಸೋಷಿಯಲ್ ಬಂದ್ರೆ ದಿವಸ ನಾ ಬರೋದು ಹೋಗೇನೆ. ಆಂಧ್ರ ರವಿ ಬಂದು ಹೇಳಿದ, ಇಲ್ಲ ಅದು ಗುರುವಾರ ಮಾಡಿದ್ವಿ ಅಂತ. ಗುರುವಾರ ಬರ್ತದೆ.